ನಮ್ಮ ಮೊಮ್ಮಗಳು ರಂಗೋಲೆಲ್ಲ ಅಳಿಸಿ ಹಾಕ್ಬಿಟ್ಟಿದ್ದಾಳೆ ನೋಡಿ. ನೋಡಿ, ನಮ್ಮ ಡೆಕೋರೇಷನ್ ಈ ಥರ ಇದೆ. ನೀವೆಲ್ಲ ಯಾವ್ಯಾವ ಥರ ಮಾಡಿದ್ದೀರಾ ನಮಗೂ ಸ್ವಲ್ಪ ಹೇಳಿ. ಇದರಲ್ಲಿ ಏನಾದ್ರು ಚೇಂಜಸ್ ಮಾಡ್ಕೋಬೇಕು ಏನು ಅಂತ ಗೊತ್ತಿಲ್ಲ. ನಾವು ವರ್ಷ ವರ್ಷ ಹಿಂಗೆ ಮಾಡೋದು, ಅದರಿಂದ ನಾನು ಯಾವುದೂ ಬದಲಾವಣೆ ಮಾಡಿಲ್ಲ. ಬದಲಾವಣೆ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನನಗೆ ಅನ್ನಿಸ್ತು. ನಾವು ಹೆಂಗೆ ನಡ್ಸ್ಕೊಂಡ್ ಬಂದಿರ್ತೀವಿ ಹಂಗೆ ಮಾಡೋದು ಒಳ್ಳೆಯದು. ವರಮಹಾಲಕ್ಷ್ಮಿ ಹಬ್ಬ ಅಂತೂ ಇಂತೂ ಆಯಿತು, ಅಡುಗೆನೂ ಆಯಿತು, ಪೂಜೆನೂ ಆಯಿತು. ಇವಾಗ ಹೊಟ್ಟೆ ತುಂಬ ಹಸಿತಾ ಇದೆ, ಊಟ ಮಾಡ್ತಾ ಊಟ ಮಾಡಬೇಕು. ನಾನು ಏನು ಮಾಡಿದ್ದೀನಿ ಅಂದರೆ ಕಾಳು ಪಲ್ಯ ಮಾಡಿದ್ದೀನಿ, ಹೆಸ್ರು ಕಾಳು ಉಸ್ಲಿ ಮಾಡಿದ್ದೀನಿ, ಹೆಸ್ರು ಬೇಳೆ ಮಾಡಿದ್ದೀನಿ, ಒಬ್ಬಟ್ಟು ಮಾಡಿದ್ದೀನಿ, ನುಗ್ಗೆಕಾಯಿ ಬೇಳೆ ಸಾಂಬಾರು ಸಾಂಬಾರು ಮಾಡಿ ಅನ್ನ ಮಾಡಿದ್ದೀನಿ. ಇಷ್ಟು ಮಾಡಿದ್ದೀನಿ ಅಷ್ಟೇ ಮಾಡೋಕ್ಕಾಗಿದ್ದು ನನ್ನ ಕೈಲಿ, ಮಾಡೋಕ್ಕಾಗಲಿಲ್ಲ ಜಾಸ್ತಿ. ಎಲ್ರಿಗೂ ಒಳ್ಳೇದಾಗಲಿ, ವರಮಹಾಲಕ್ಷ್ಮಿ ಹಬ್ಬ ಎಲ್ರಿಗೂ ಒಳ್ಳೇದಾಗಲಿ. ನೀವೇನೇನು ಮಾಡಿದ್ದೀರಾ, ನಿಮ್ಮ ಡೆಕೋರೇಷನ್ ಎಲ್ಲ ಯಾವ ಥರ ಇದೆ ಕಮೆಂಟ್ ಮಾಡಿ. Thank you.